ಹಾಯ್, ಎಲ್ಲರಿಗೂ ನಮಸ್ಕಾರ. ಇದು ಒಂಟಿ ಮನೆ ಕತೆ ಮತ್ತೆ ಇವಾಗ ಮಲತಾಯಿ ಅನ್ನೋ ಕತೆ ಎರಡೂ ಮಾಡಿ ಅಂತ ಇದ್ದೀರಾ. ದಯವಿಟ್ಟು ನನಗೆ ಅಷ್ಟೊಂದು ಶಕ್ತಿ ಇಲ್ಲ. ದೆವ್ವದ್ದು ಸ್ಟೋರಿ ತೆಗೆದು ಇವಾಗ ನಿನ್ನೆ ಮಲತಾಯಿ ಆ ಸ್ಟೋರಿ ಹಾಕಿದ್ನಲ್ಲ, ಅದನ್ನ ಅದಕ್ಕೆ ಆ್ಯಡ್ ಮಾಡ್ತೀನಿ. ಈ ಹೆಣ್ಮಕ್ಳಿದ್ರಲ್ಲ ಅಂಬುಜಿಗೆ ಮತ್ತೆ ಶಾನ್ಭೋಗ್ರಿಗೆ ಇಬ್ಬರು ಅಂತಿರಿದ್ರಲ್ಲ, ಆ ಫ್ಯಾಮಿಲಿ ಎಲ್ಲ ರಿಮೂವ್ ಮಾಡಿ ಈ ಫ್ಯಾಮಿಲಿನ ಒಂಟಿ ಮನೆಗೆ ಆ್ಯಡ್ ಮಾಡ್ತೀನಿ. ಸಾಕು, ಅದ್ಯಾಕೋ ಫ್ಯಾಮಿಲಿ ದೊಡ್ಡದು ಅನ್ಸ್ಬಿಡ್ತು ನನಗೆ. ಗೌರಮ್ಮನ್ಗೆ 3 ಜನ ಗಂಡ್ಮಕ್ಳು, ಅಂಬೂಜಿಗೆ 4 ಜನ ಹೆಣ್ಮಕ್ಳು, ಜಾಸ್ತಿ ಅನ್ಸ್ಬಿಡ್ತು. ಅದಕ್ಕೆ ಅದು ಕ್ಯಾನ್ಸಲ್ ಮಾಡಿ ಒಂಟಿ ಮನೆನ ನಿನ್ನೆ ಒಂದು ಸ್ಟೋರಿ ಹಾಕಿದ್ನಲ್ಲ, ಆ ಸ್ಟೋರಿಗೆ ಆ್ಯಡ್ ಮಾಡ್ತೀನಿ ನಾನು. ಓಕೆ, ಸಂಜೆ ಬರುತ್ತೆ ವಿಡಿಯೋ, ನೋಡಿ ಗೊತ್ತಾಗುತ್ತೆ. ಮತ್ತು ಇವತ್ತು ಯಾಕೋ ನಂಗೆ ಹುಷಾರಿಲ್ಲ, ಎಷ್ಟು ವಿಡಿಯೋ ಮಾಡ್ತೀನೋ ಗೊತ್ತಿಲ್ಲ. ದಯವಿಟ್ಟು ಎಷ್ಟಾದರೆ ಅಷ್ಟು ಮಾಡ್ತೀನಿ, ಬೇಜಾರು ಮಾಡ್ಕೊಂಬೇಡಿ.
ಗೌರಿ, ಗೌರಿ.
ಹಾಂ, ಏನಪ್ಪ ನಿನ್ಗೆ ಆ ಮನೆ ಬಿಟ್ಟರೆ ಈ ಮನೆ ಬೇಕಾಗೇ ಇಲ್ಲಲ್ಲ. ಯಾರು ಏನೇನ ಮಾಡ್ಕೊಂಡು ಹೋಗ್ಬಿಡ್ಲಿ.
ಅಯ್ಯೋ, ಅದ್ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಇವಾಗ ಏನು ಕಮ್ಮಿ ಮಾಡಿದ್ದೀನಂತ?
ಏನು ಕಮ್ಮಿ ಮಾಡಿದ್ಯಾ? ಏನು ಕಮ್ಮಿ ಮಾಡಿದ್ಯಾ? ಏನ್ ಬರೀ ದುಡ್ಡು ಕಾಸು ಇದು ಬಿಟ್ರೆ ಸಾಕಾ? ಹಾ, ಯಾರ್ಯಾರು ಏನೇನ್ ಮಾಡ್ತಾವ್ರ ಅನ್ನೋ ಗಮನ ಆಯ್ತಾ ನಿಂಗ?
ಏನಾಯ್ತು ಏನು? ಹಾಂ, ನೀವು ಹೇಳಿದ್ರೆ ತಾನೇ ನಂಗೂ ಅರ್ಥ ಆಗೋದು. ಏನಾಯ್ತು?
ಮಾವ, ಮಾವ, ನಮ್ಮ ಯಜಮಾನ್ರು ನನ್ಗೆ ಮೋಸ ಮಾಡ್ತಾವ್ರೆ ಮಾವ. ನಾನು ಏನ್ ಮಾಡ್ಬಾರ್ದು ಪಾಪ ಮಾಡಿದ್ನಿ ಅಂತ ಮೋಸ ಮಾಡ್ತಾ ಇರೋದು ಮಾವ. ಅದ್ಯಾರ ಸೂಪರ್ವೈಸರ್ ಪ್ರಿಯಾನ ಏನೋ ಪಿಯಾನ ಅವಳ ಹೆಸರು?
ಹ್ಞೂ, ಏನಂತೆ? ಏನಾಯ್ತು ಅಮ್ಮನ್ಕ?
ಅವಳನ್ನ ಮದ್ವೆ ಆಗ್ತೀನಿ ಅಂತ ಒಂದೇ ಆಟ ಮಾಡ್ತಾವನ ನಿನ್ ಮಗನು.
ಓ, ಹಂಗೆ ಕತೆ. ಕೂಗು ಕೂಗು, ಮಾತಾಡೋಣ.
ಲೇ ಶಿವ, ಶಿವ. ಏನಮ್ಮ? ನೋಡಲ್ಲ, ನಿಮ್ಮ ಅಪ್ಪನ್ ಬಂದವನು ಬಾಯ್ಲೆ. ಏನಪ್ಪ?
ಏನಪ್ಪ ನಿನ್ನ ಸಮಾಚಾರ? ಹಾಂ, ಏನು ಸಮಾಚಾರ ಹೇಳು. ಏನು ಮದುವೆ ಅಂತಂದ್ರೆ ಏನು ಅನ್ಕೊಂಡಿದ್ಯಾ? ಹಾಂ, ಏನಪ್ಪ ಅನ್ಕೊಂಡಿದ್ಯಾ ಮದುವೆ ಅಂತಂದ್ರೆ? ಏನೋ ಇನ್ನೊಂದು ಮದುವೆ ಆಗ್ತೀನಂತ ನಿಂತಿದ್ಯಂತ, ಏನು ಸಮಾಚಾರ? ಅದಕ್ಕೆ ನಾವ್ಯಾರು ನಿಂಗೆ ಲೆಕ್ಕಕ್ಕೆ ಬೇಕಾಗಿಲ್ಲ, ಬೇಕಾಗಿಲ್ಲಲ್ಲ ನಿನ್ನ ಲೆಕ್ಕಕ್ಕೆ?
ಹಂಗೇನಿಲ್ಲಪ್ಪ, ಹಂಗೇನಿಲ್ಲ. ನೀವ್ಯಾರು ಲೆಕ್ಕಕ್ಕಿಲ್ಲ ಅಂತ ನಾನೇನು ಅಂದಿಲ್ಲ. ನಾನು ನಿನ್ನನ್ನು ಕೇಳಬೇಕು ಅಂತಾನೆ ಅನ್ಕೊಂಡಿದ್ದಪ್ಪ.
ಇವಾಗ ಏನು ಕಮ್ಮಿ ಆಗೋದಂತಪ್ಪ ನೀನು ನನ್ನ ಮದುವೆ ಆಗ್ಬೇಕು ಅಂತ ನಿರ್ಧಾರ ಮಾಡಿರೋದು? ಏನು ಕಮ್ಮಿ ಆಗೈತೆ ಹೇಳು.
ಸವಿತಾ ಚೇಷ್ಟೆಗಳು ನಿಂಗೂ ಗೊತ್ತು ತಾನೇಪ್ಪ, ಎಂತೆಂತ ಚೇಷ್ಟೆ ಮಾಡ್ತಾಳೆ. ಹಾ, ಅದಕ್ಕೆ ನಂಗೆ ಇಷ್ಟ ಇಲ್ಲ. ಸವಿತಾ ಬೇಕಾದ್ರೆ ಇಲ್ಲೇ ಇಟ್ಕೊಳ್ಳಿ, ನಾನು ಬೆಂಗಳೂರಾಗಿರೋ ಮನೆಗೆ ಇರ್ತೀನಿ. ಆವಾಗ ಹೋಗ್ಬೇಕಾದ್ರೆ ಬಂದು ಓದ್ತೀನಿ. ನಾನು ಪ್ರಿಯಾ ಜೊತೆಗೆ ಇರ್ತೀನಿ. ನೋಡ್ದಮ್ಮವ ಹೆಂಗೆಲ್ಲ ಮಾತಾಡ್ತಾನೆ ನೋಡ್ದಮ್ಮವ.
ಓ, ಹಂಗಾದ್ರೆ ಸಾಹೇಬ್ರು ಎಲ್ಲ ನಿರ್ಧಾರ ಮಾಡಿಬಿಟ್ಟಿದ್ರಿ?
ಹಂಗೇನಿಲ್ಲಪ್ಪ.
ಹಂಗಾದ್ರೆ ನಮ್ಮ ಒಪ್ಪಿಗೆ ನಿಂಗೆ ಅವಶ್ಯಕತೆ ಇಲ್ಲ ಅನ್ಸ್ತೈತಲ್ಲಪ್ಪ. ನಾವು ಒಪ್ಲಿ ಒಪ್ಪದೆ ಇರಲಿ, ನೀನು ಮದುವೆ ಮಾಡ್ಕೊಂಡು ಬಂದೇ ಬರ್ತೀಯ ಅಲ್ಲ? ನಮ್ಮ ಒಪ್ಪಿಗೆ ಬೇಕಾಗಿಲ್ಲ ನಿಂಕ.
ಹಂಗೇನಿಲ್ಲಪ್ಪ, ನೀವು ಒಪ್ಪದಿದ್ರೆ ನಾನು ಹೆಂಗಪ್ಪ ಮದುವೆ ಆಗ್ತೀನಿ?
ಬೇಡ ಬಿಡು, ಯಾಕೆ ಮದುವೆ ಆಗ್ಬೇಕು ನೀನು? ಯಾಕಯ್ಯ ಮದುವೆ ಆಗ್ಬೇಕು ನೀನು? ಮನೆಯೊಳಗೆ ಎಂತಿ ಇಲ್ಲೇನಯ್ಯ?
ಅವಳ ಬುದ್ಧಿ ಸರಿ ಇಲ್ಲಪ್ಪ, ಸರಿ ಇಲ್ಲ ಅವಳ ಬುದ್ಧಿ. ಯಾವಾಗ ನೋಡು ಕುಚೇಷ್ಟೆ ಮಾಡ್ತಾ ಇರ್ತಾಳೆ.
ಮುಚ್ಚಬೇಕು ಬಾಯಿ, ಮುಚ್ಚಬೇಕು. ನಿಮ್ಮ ದೊಡ್ಡಮ್ಮ ಎಷ್ಟು ಕುಚೇಷ್ಟೆ ಮಾಡ್ತಾಳೆ, ಹಾಂ, ಎಷ್ಟು ಕುಚೇಷ್ಟೆ ಮಾಡ್ತಾಳೆ. ಇವತ್ತು ನಾನು ಹಂಗೆ ಅಂತ ಇದ್ದೀನಾ?
ಏನು ಮಾಡೋಕ್ಕಾಗಲ್ಲ, ಒಬ್ಬೊಬ್ರ ಬುದ್ಧಿ ಒಂದೊಂದು ಥರ ಇರ್ತದೆ.
ನಂಗೆ ಇವಳ ಜೊತೆಗಿರೋಕೆ ಇಷ್ಟ ಇಲ್ಲ ಅಷ್ಟೇ. ನೀವೇನಾದರೂ ಪ್ರಿಯಾನ ಮದುವೆ ಆಗೋದು ಬೇಡ ಅಂದರೆ ನಾನೆಲ್ಲ ದೂರ ಹೊರಟೋತೀನಿ ಮನೆ ಬಿಟ್ಬಿಟ್ಟು. ನಾನಂತೂ ಇಲ್ಲಿರಲ್ಲ.
ನೋಡ್ದೇನೆ, ನೋಡ್ದಾ ಗೌರಿ ಹೆಂಗೆ ಮಾತಾಡ್ತಾನೆ ನಿನ್ನ ಮಗನ?
ನಾನು ಏನು ಮಾಡ್ಲಪ್ಪ, ಆ ಮಹಾತಾಯಿ ಮಾಡೋದು ಹಂಗೆ ಕುಚೇಷ್ಟಗಳು. ಹಾಂ, ಅದ್ರ ತಕ್ಕನಂಗೆ ಇವನು ಆಡ್ತಾವನೆ. ಅವಳೊಬ್ಳು ಕರೆಕ್ಟಾಗಿದ್ದಿದ್ರೆ ಇವತ್ತು ಅವನು ಹಂಗೆ ಮಾಡೋದೇನಿತ್ತು?
ನಿನ್ನೆ ಮೊನ್ನೆ ಬಂದಿರೋಲ್ಲ, ಅವಳು ಹೆಚ್ಚಾಗ್ಬಿಟ್ಲು, ನಾವು ಹೆಚ್ಚಾಗಿಲ್ಲಲ್ಲ ನಿಂಕ? ಎತ್ತು ತಂದೆ ತಾಯಿ ನಿಂಗೆ ಬೇಕಾಗಿಲ್ಲಲ್ಲ? ಪಾಪ ಇವಾಗ ಬಟ್ಟೆ ಬದಲಾಗದೆ, ಹಾಂ, ಕೆಲಸ ಬದಲಾಗದೆ, ಇನ್ನು ಹೆಂಡ್ತಿನ ಬದಲಾಯಿಸ್ಬೇಕಲ್ಲ, ಆತೈತಾ? ಅದೇ ಹೇಳ್ತಾರಲ್ಲ ದೊಡ್ಡವರು, ಹೊಸ ಕಾರು ಹೊಸ ಮನೆ, ಇನ್ನು ಹೊಸ ಹೆಂಡ್ತಿನೂ ಬೇಕು, ಬೇಡ್ದಿರಕತ್ತೈತಾ?
ಹಂಗೇನಿಲ್ಲಪ್ಪ, ನಾನೇನು ಇವಳು ಬಿಡ್ತೀನಿ ಅಂತ ಹೇಳ್ತಾ ಇಲ್ಲಲ್ಲ.
ಬಿಟ್ಟಂಗೆ ಅಲ್ಲ ಲೆಕ್ಕ, ಅಲ್ಲೇ ಇರ್ತೀನಿ ಯಾವಾಗ ಬಂದು ಓದ್ತೀನಿ ಅಂತ ಹೇಳ್ತಾ ಇದೆಯಲ್ಲ ದೊಡ್ಡ ಮನುಷ್ಯನ್ ನೀನು. ಎದುರುಗ್ ನಿಂತ್ಕೊಂಡು ಎಷ್ಟೆಲ್ಲ ಮಾತಾಡ್ತಾ ಇದೀಯ ನೋಡಿ ನೀನು. ನೀನು ಬುದ್ಧಿ ಮನೆ ಮಂದಿ ಎಲ್ಲ ಕಲ್ಕೊಂಬಿಟ್ಟಾರೋ, ನಿನ್ನ ತಮ್ಮನೋ ನಿನ್ನ ಅಣ್ಣೋ ಇಬ್ಬರು ಕಲ್ಕೊಂಬಿಟ್ಟಾರೋ.
ಲೇ ಶಿವ, ಶಿವ.
ಯಾಕೆ ಚಿಕ್ಕುನೆ?
ಚಿಟಾಯ್ ಗೌಚಿಟೆ ಹೂನಾರಗಳು ತಕೊಂಬಂದಿದ್ದೀನಿ.
ಏನಕ್ಕ ಹೂನಾರ್ಗಳು? ಅಯ್ಯ ನಿನ್ನ.
ಆಗ ನಮ್ಮ ಅಪ್ಪನ ಇಲ್ಲೇ ಅವನೇ. ಲೇ ಸವಿತೆ, ನೀನು ಎಷ್ಟತ್ರ ಅಷ್ಟೇ. ಹ್ಞೂ, ಇನ್ನು ನೀನು ಓದ್ತಾ ಇರ್ಬೋದು, ಇಲ್ಲ ಇಷ್ಟ ಇದ್ರೆ ಇಲ್ಲಿರ್ಬೋದು, ಕಷ್ಟವಾದರೆ ಹೋಗ್ಬೋದು. ಹ್ಞೂ, ನೀನು ಸರಿಯಿಲ್ಲ, ನೀನು ನಿನ್ನ ಬುದ್ಧಿ ನಂಗೆ ಅಂತ ಹೇಳ್ದ, ನೀನು ಸರಿಯಿಲ್ಲ. ನಮ್ಮ ಶಿವನ್ಗೆ ಇವತ್ತು ರಾತ್ರಿ 1 ಗಂಟೆಗೆ ಮದುವೆ ಮಾಡೋದೆ ಮಾಡೋದು ಮಾಡೋದೆ ಪಿಯಾ ಪಿಯಾ ಜೊತೆಗ.
ಲೇ, ಏನಕ್ಕೆ ಹೂನಾರ್ಗಳು ತಂದಿರೋದ? ಏನಕ್ಕೆ ತಂದಿರೋದ?
ಹೋ, ನೀನು ಬರಾದನಪ್ಪ, ಒಂದೊಂದ್ಕಿಂತ ಒಂದೊಂದು ಥರ ಮಾತಾಡ್ತೀಯಾ? ನಾನು ಎಷ್ಟು ಬಿರಿನ ಹೋಗಿ ಫೋನ್ಸ್ಕೊಂಡು ಎತ್ಕೊಂಬಂದಿದ್ದೀನಿ ನೋಡು. ನೀನಿನ್ನ ಇಲ್ಲೇ ಇದೆಯಾ? ನೀನ ತಾನೇ ಹೇಳೋದು ಶಿವನ್ಕೂ ಪಿಯಾ ಪಿಯಾಗ ಮದುವೆ ಮಾಡೋಣ ಅಂತ.
ಏನ್ ಬಾಬಾ, ನಾನು ಕಂಡೋರ್ ಮನೆ ಹೆಣ್ಮಗ್ಳು, ನಿಮ್ಮನ್ನೇ ನಂಬ್ಕೊಂಡ್ ಬಂದು ಈ ಮನೆಗಿದ್ದೀನಿ. ನನಗೆ ಮೋಸ ಆಗ್ತಾ ಇದ್ರೆ ನೀವೆಲ್ಲ ನೋಡ್ಕೊಂಡು ಸುಮ್ಮನೆ ಇದ್ದೀರಲ್ಲ.
ಸವಿತೆ, ನೀನು ಸರಿಯಿಲ್ಲ. ಹ್ಞೂ, ನೀನು ನಿಮ್ಮ ಅಮ್ಮನ ಸೇರ್ಕೊಂಡು ನೋಡ್ದ ಅವಾಗ ನಮ್ಮ ದೊಡ್ಡವನ್ಗೆ ಎಷ್ಟು ಕಷ್ಟ ಕೊಟ್ಬಿಟ್ರೆ. ನಾನೇನೆಲ್ಲ ಮರ್ತೋಗ್ಬಿಟ್ಟಿದ್ದೀನೇನೋ? ಇವಾಗ ಪಿಯ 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 ಜೊತೆಗ ಶಿವನ್ಕ ಮದುವೆ ಮಾಡ್ಸೋದು ಮಾಡ್ಸೋದೆ. ನಮ್ಮ ಅಪ್ಪನೂ ಒಪ್ಕೊಂಡವನೆ. ಹ್ಞೂ, ರಾತ್ರಿ 1 ಗಂಟೆಗ.
ಮಾವ, ನಾನು ಯಾವತ್ತಾನ ನಿಮ್ಗೆ ಎದುರು ನಿಂತು ಮಾತಾಡಿದ್ದೀನ ಮಾವ? ನೀವೇ ಮುಂದೆ ನಿಂತು ಮದುವೆ ಮಾಡ್ತೀನಿ ಅಂತ ಹೇಳಿದ್ದೀರಂತಲ್ಲ ಮಾವ, ಇದು ಮೋಸ ಅಲ್ಲ ಮಾವ?
ಯಾವ್ದು ಮೋಸನೋ ಏನೋ ಹೋಗಮ್ಮ, ಏನು ಮಾಡೋಕ್ಕಾಗಲ್ಲ. ಅಲ್ಲಮ್ಮ, ನೀನೊಬ್ಳು ಕರೆಕ್ಟಾಗಿದ್ದಿದ್ರೆ ಇವತ್ತು ಅವ್ನು ಬೇರೆ ಹೆಣ್ಣಿನ ಕಡೆ ನೋಡೋಂಥದ್ದು ಏನಮ್ಮ ಇತ್ತು? ನೀನು ಯಾಕಮ್ಮ ಹಿಂಗೆಲ್ಲ ಮಾಡ್ತಾ ಇದೀಯಾ? ಹಾಂ.
ಆಗಿದ್ದಾಗೋಯ್ತು ಮಾವ, ಇದೊಂದೇ ಒಂದು ಅವಕಾಶ ಕೊಟ್ಬಿಡ್ರಿ ಮಾವ, ಇದೊಂದೇ ಒಂದು ಅವಕಾಶ. ನಾನು ಇನ್ನೊಂದ್ಸರಿ ಏನಾರ ತಪ್ಪು ಮಾಡಿದ್ರೆ ನಮ್ಮ ಯಜಮಾನ್ ನನ್ನ ಎದುರುಗಡೆನೆ ಮದುವೆ ಮಾಡಿಬಿಟ್ಟೆ.
ಏಯ್ ಹೋಗ ನೀನು. ಓಹೋ, ಬಂದ್ಬಿಟ್ಟವಳು ಇವಳು. ಹ್ಞೂ.
ಬಾವ, ಹಂಗೆಲ್ಲ ಮಾಡ್ಕೊಡ್ದು ಬಾವ, ತಪ್ಪು.
ಲೇ, ಯಾವ್ದು ತಪ್ಪು, ಯಾವ್ದು ಸರಿ, ಯಾವ್ದು ಉಪ್ಪು, ಯಾವ್ದು ಖಾರ, ಯಾವ್ದು ಹುಳಿ ಎಲ್ಲ ತಿಳಿತದ ನಂಕ. ಹ್ಞೂ, ಇವಳು ಹೇಳಕ್ ಬಂದ್ಬಿಟ್ಲು. ಇಲ್ಲ ಹೋಗಿಲ್ಲ ಅತ್ತ. ಅಪ್ಪ, ಹೂನಾರಿಗೆ ತಕೊಂಬಂದಿರ್ತೀನಿ, ತಾಳಿ ತಕೊಂಬರಕ ಕಾಸ ಕೊಡಿಲ್ಲ ನೀನು. ಮದುವೆ ಎಷ್ಟೊತ್ಕಂತ ಮಾತ್ರ ಹೇಳ್ಬಿಟ್ಟು ಬಂದ್ಬಿಟ್ಟೆ, ಕಾಸಿಲ್ಲ ತಾಳಿಕ.
ಲೇ ಗೌರಿಯ, ಹೋಗಲ್ಲೆಲ್ಲ ಒಂದು ಕೋಲ್ ಎತ್ಕೊಂಬೋಗಿ, ಕೋಲ್ ಎತ್ಕೊಂಬೋಗಿ ಹೇಳ್ತೀನಿ. ಇವಾಗ ಇವನಿಗೆ ಬಿಟ್ಟರೆ ಕಿರ್ಸ್ಕೊಂಡು ಮನೆಗಂಟ ಓಡೋಗ್ಬಿಡ್ಬೇಕು.
ಯಾಕೆ ಹೇಳು? ಓ, ಬಂದ್ಬಿಟ್ಟು ನೀನು. ಹಾಂ, ಶಿವನ್ಕ ಮದುವೆ ಮಾಡ್ಬೇಕಂತ ನಾನು ಬಂದಿರೋದು. ತಾಳಿಕ ಕಾಸು ಕೊಟ್ಟು ತಕೊಂಬರ್ತೀನಿ ಹೋಗಿ ನಾನು, ಒಂದು 20 ಗ್ರಾಮ್ದು.
ಸಾಕ 20 ಗ್ರಾಮು?
ಸಾಕು ಸಾಕು, ಹ್ಞೂ ಅಷ್ಟೇ ಸಾಕು. ಇಲ್ಲಾಂದ್ರೆ ಮನೆಗೆ ಬಂಗಾರ ಕಾಸದಲ್ಲ, ಅದೇ ಒಂದು ಕೊಡು. ಹ್ಞೂ, ಅದಕ್ಕೇನೆ ಮಳೆ ತಕೊಂಡು ದಬ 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 ಅಂತ ಏಟಾಕ್ಬಿಟ್ಟು ತುದಿಕ್ಬಿಟ್ಟು ಅದಕ್ಕೊಂದು ದಾರ ಕಟ್ಬಿಡ್ತೀನಿ. ಹ್ಞೂ, ಅದೇ ಆಗೋಗ್ಬಿಡ್ತದೆ ಆ ಹುಡುಗಿ ಕಟ್ಟಕ್ಕ. ಇಲ್ಲಾಂದ್ರೆ ಬಂಗಾರ ಕಾಸು ಕೊಟ್ಬಿಡಪ್ಪ, ಸುಮ್ಮನೆ ಹೇಳ್ಕತ್ರಿಗೆಲ್ಲ ಪೇಟಕ್ಕೆ ಹೋಗ್ಬೇಕು. ಈ ಹೂಗಳು ಪೋಣಿಸ್ಕೊಂಬರೋ ಪಟ್ಕೆ ನಂಗೆ ತಲೆನೋವು ಎತ್ಕೊಂತ.
ಬಂಗಾರ ಕಾಸು ಎಲ್ಲದ? ಎಲ್ಲದ ಬಂಗಾರ ಕಾಸು? ನಡಿಯೋ ಮನೆ ಹತ್ರಕ್ಕ ನಡಿಬೇಕಾ?
ನಿನ್ನ ರೂಮಾಗ ಅದೇ ಬೀರುವಾಗ ನಾನು ನೋಡಿದ್ದೀನಿ, ಹೋಗಿ ಒಂದು ಎತ್ಕೊಂತೀನಿ.
ಓ ತೇರಿಕೆ, ಇವನು ಯಾವ ನೀವನು? ಲೇ ಗೌರಿ, ಕೋಲ್ ತಂದು ಕೊಡ್ತಿಲ್ಲ ನಿಂಗೆ ಬಿಳ್ಳೆ ಏಟ.
ಯಾಕೆ ಬಂದ್ಬಿಡು ಬಿಡ್ತೀಯ ಅನ್ನು. ಓ, ಎಂತ ಮಾತು ಹೇಳ್ತಾ ಇದೀಯಾ? ಅವಳು ಸವಿತಿ ಸರಿ ಇಲ್ಲ ಅವಳು.
ಹಂಗಾದ್ರೆ ದೊಡ್ಡವನ್ಗೂ ಶಿವನ್ಕ ಮದುವೆ ಮಾಡಿಬಿಡ್ತೀನಿ.
ದೊಡ್ಡವನ್ ಕ್ಯಾಕ?
ಸವಿತನ ಪರವಾಗಿಲ್ಲ, ಆ ಹುಡ್ಗಿನಾರು ಅಷ್ಟು ಸೈಲೆಂಟ್ ಆಗಿರ್ತಾಳೆ. ಸರೋಜಮ್ಮಂದು ಮನೆಗೆ ಎಲ್ಲರಿಗೂ ತೊಂದರೆ ಆಗೋಗ್ಬಿಟ್ಟೈತೆ. ಹ್ಞೂ, ಸವಿತಮ್ಮನ್ಕಿನ್ನ ಜೋರು ಸರೋಜಮ್ಮನು. ಸರೋಜಮ್ಮನ ಅವ್ರ ಹುಟ್ಟಿದ ಮನೆಗೆ ಕಳಿಸ್ಬಿಟ್ಟು ಒಂದಷ್ಟು ದುಡ್ಡು ಕೊಟ್ಟು ದೊಡ್ಡವನ್ಗ ಶಿವನ್ಗ ಇಬ್ಬರಿಗೂ ಮದುವೆ ಮಾಡಿಬಿಡ್ತೀನಿ.
ಓ ಬೇಡ ಸರೋಜಿ, ಹ್ಞೂ ನಮ್ಮ ಅತ್ತೆ ಮಗಳು ಅವಳು. ಓ, ಎಂತ ಮಾತು ಹೇಳ್ಬಿಟ್ಟೆ?
ಏಯ್, ಹಂಗೆ ಸರೋಜಿ ಹಂಗೆ ಸವಿತಮ್ಮನು ಬಾಯಿ ಮುಚ್ಕೊಂಡಿರ್ಬೇಕು.
ನೀನು ತಾಳಿ ಕಟ್ಟಕ್ಕೆ ಕಾಸು ಕೊಡು ನಂಕ.
ಬೀಳ್ತಾ ವೇಟುಗಳು. ಗೌರಿ ಮನೆಗೆ ಯಾರವ್ರೆ? ರೂಪನು ರುದ್ರನವರ?
ರುದ್ರ ನಿನ್ನ ಬಂದಿಲ್ಲ, ರೂಪ ಅವಳೆ.
ಕೂಕು ರೂಪನ.
ಯಾಕೆ ಸಮಯ ಏನ?
ಕೂಗು, ಏನೋ ಮಾತಾಡಬೇಕು. ಎಲ್ಲರೂ ಬರಲಿ, ಎಲ್ಲರ ಮುಂದೆನೂ ಒಂದು ನಿರ್ಧಾರ ತಗೊಂತೀನಿ. ಇವಾಗ ಶಿವನ ಆ ಹುಡುಗಿನ ಮದುವೆ ಆಗಬೇಕು ಅಂತ ಅವನಲ್ಲ, ಆಯಿತಾ? ನಮ್ಮ ಮನೆಗೆ ತಕ್ಕನ ಸೊಸೆ ಅಲ್ಲೋ ಏನೋ ನೋಡೋಣ ಹುಡುಗಿನ. ಯಾಕಂದರೆ ನಮ್ಮ ಮನೆ ಸೊಸೆಗಳು ಮನೆಗೆ ನೂರು ಜಗಳ ಆಡ್ಬೋದು, ಬೀದಿಗೆ ಬರಲ್ಲ. ನಮ್ಮ ಮನೆಗೆ ನಾಲ್ಕು ಗೋಡೆ ಮಧ್ಯೆ ಏನು ನಡೀತದೋ ಅಲ್ಲೇ ಇರ್ತದದು, ಆಚೆಗೆ ಬರಲ್ಲ. ಅದಕ್ಕೆ ತಕ್ಕನಂಗೆ ಇರಬೇಕು ಆ ಹುಡುಗಿನೂ ಈ ಮನೆಗೆ. ಇವನ ಆಸೆ ಯಾಕ ನೋಡ್ದಾ, ನಮ್ಮ ಅಪ್ಪನು ನಮ್ಮ ಅಮ್ಮನು ಹಿಂಗೆಲ್ಲ ಮಾತಾಡ್ಬಿಟ್ರು ಅಂತ ಅವ್ನ ಮನ್ಸಿಗೆ ಯಾಕೆ ಬೇಜಾರು? ಚಿಕ್ಕವನ್ ಬೇರೆ ಹೋಗಿ ಹೂನಾರ್ಗಳು ಹೊಲ್ಸ್ಕೊಂಬಂದವನೇ.
ಹ್ಞೂ, ಹೊಲ್ಸ್ಕೊಂಬಂದಿದ್ದೀನಪ್ಪ, ಒಂದೊಂದು 150 150 ರೂಪಾಯಿ. ಹ್ಞೂ.
ನಿಂಗ್ಯಾಕಪ್ಪ ನಿರಾಸೆ ಮಾಡೋದು? ಶಿವನ ಅಡ್ಗಿಗೆ ಮದುವೆ ಮಾಡೋಣ ಬಿಡು.
ತಿಳಿದಪ್ಪ ನೀನು ಒಳ್ಳೆಯವನಂತ.
ಮವ, ಏನ್ ಮವ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಅಲ್ಲ ಮವ, ಹಂಗಾದ್ರೆ ನಂಗೆ ಮೋಸ ಆಗ್ಲಿನಾ? ನನ್ ಗಂಡ ಇನ್ನೊಂದು ಮದುವೆ ಆದ್ರೆ ನಾನು ಎಲ್ಲೋಗ್ಲಿ ಮವ?
ನಾನು ಪೂರ್ತಿ ಮಾತಾಡೋರ್ಗೂ ಅಷ್ಟು ತಡ್ಕಮ್ಮ, ಆತ್ರ ಪಡಬೇಡ.
ಏಯ್, ಇಲ್ಲಿಗೆ ಬರೋದು ಹೋಗೋದು, ಇಲ್ಲಿಗೆ ಬರೋದು ಹೋಗೋದು, ಅಲ್ಲೇ ನಿಂತ್ಕೊಂಡು ಮಾತಾಡೋ. ನಮ್ಮ ಅಪ್ಪನಿಗೇನು ಕಿವಿ ಕೆಲಸಲ್ಲ? ಹೇಳಿ ಯಾರು ಇವಳು? ಹ್ಞೂ ಅಪ್ಪ, ಹ್ಞೂ ಕಾಸು ಎತ್ಕೊಂಡು ಸುತ್ತಿನೂ ಒಂದು ಮಳೆ ಎತ್ಕೊಂಡು ಕಾಸು ತೂತಿಕೊಂಡು ಎತ್ಕೊಂಡ್ ಬಂದ್ಬಿಡ್ತೀನಿ.
ಕೈ ಕಾಲು ಮುರ್ದು ಬಿಡ್ತೀನಿ. ಹಾಂ, ಕೈ ಕಾಲು ಎರಡು ಮುರ್ದು ಬಿಡ್ತೀನಿ ನಿಂಕ. ಬಾಯಿ ಮುಚ್ಕೊಂಡು ನಿಂತ್ಕೊಬೇಕು.
ತಾತನ್ ಕೊಟ್ಬಿಟ್ಟು ಹೋಗೋರೆ ಬಂಗಾರ ಕಾಸುಗಳು.
ಓ, ನಾನು ನೋಡಿದ್ದೀನಿ, ಕಲ್ತಿರಪ್ಪ ನೀನು.
ಗೌರಿ, ಹೋಗಿ ಒಳಕೋಗಿ ಇಟ್ಕೋಲ್ ಎತ್ಕೊಂಬೋಗಿ ಹೇಳ್ತೀನಿ. ನಿಮ್ಮ ಚಿಚ್ಚಿ ಇಟ್ಕೋಲ್ ಎತ್ಕೊಂಬರ್ಲಿ, ನಿಂಗೆ ಕೇಳ್ತೀನಿ.
ಇಟ್ಕೊಲ್ ಎತ್ಕೊಂಬರಕ್ಕೆಲ್ಲ ಹೋಗಿರೋದು, ರೂಪನ್ ಹೋಗಿರೋದಪ್ಪೋ, ನಂಗೇನು ತಿಳಿಯಲ್ಲೇನೋ? ಓಹೋ.
ಮುಂದುವರಿಯುವುದು.